ಭತ್ತ ಕೃಷಿಯ ಬಗ್ಗೆ ಯುವ ಜನಾಂಗಕ್ಕೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಯಂಗ್ ಇಂಡಿಯನ್ ಫಾರ್ಮರ್ಸ್ ಅಸೋಸಿಯೇಷನ್ ವತಿಯಿಂದ ಸೋಮವಾರಪೇಟೆಯ ಗೌಡಳ್ಳಿ ಗ್ರಾಮದ ರಾಜು ಅವರ ಗದ್ದೆಯಲ್ಲಿ ಆರನೇ ವರ್ಷದ ಭತ್ತ ನಾಟಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ಇತ್ತೀಚಿನ ದಿನಗಳಲ್ಲಿ ಯುವ ಜನಾಂಗ ಉದ್ಯೋಗ ಅರಸಿ ಪಟ್ಟಣಕ್ಕೆ ಹೋಗುವುದು ಸಾಮಾನ್ಯವಾಗಿದೆ. ಅಲ್ಲಿ ಬದುಕು ಕಟ್ಟಿಕೊಂಡರೂ ಸಹ ನಮ್ಮ ಮೂಲ ನೆಲೆಯ ಸಂಪರ್ಕವನ್ನು ಕಡಿದುಕೊಳ್ಳಬಾರದು. ಕೃಷಿ ಭೂಮಿಯನ್ನು ಬರಡಾಗಿಸದೆ ವ್ಯವಸಾಯ ಮಾಡಬೇಕು ಎಂದರು. ಇತ್ತೀಚಿನ ದಿನಗಳಲ್ಲಿ ಭತ್ತದ ಗದ್ದೆಗಳು ಪಾಳು ಬೀಳುತ್ತಿರುವುದು ಕಳವಳಕಾರಿ. ಈ ನಿಟ್ಟಿನಲ್ಲಿ ಯಂಗ್ ಇಂಡಿಯನ್ ಫಾರ್ಮರ್ಸ್ ಅಸೋಸಿಯೇಷನ್ನಿಂದ ಪ್ರತಿ ವರ್ಷ ಭತ್ತದ ಗದ್ದೆಯ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಇಂತಹ ಕಾರ್ಯಕ್ರಮ ಆಯೋಜಿಸಿಕೊಂಡು ಬರುತ್ತಿರುವುದು ಶ್ಲಾಘನೀಯ ಎಂದು ರಂಜನ್ ಹೇಳಿದರು.
ನಿಜವಾಗ್ಲೂ ಕೂಡ ಯಂಗ್ ಇಂಡಿಯನ್ ಫಾರ್ಮರ್ಸ್ ಅಸೋಸಿಯೇಷನ್ ಅವರ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರನ್ನ ನಾವು ಮೆಚ್ಚಬೇಕಾಗ್ತದೆ. ಅವರ ಅಧ್ಯಕ್ಷರು ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಕೂಡ ನಮ್ಮ ರೈತ ಕಸಬನ್ನ ಬಿಡಬಾರ್ದು, ಅದನ್ನ ಎಲ್ಲರೂ ಮಾಡಬೇಕು ಅಂತ ಉದ್ದೇಶದಿಂದ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂತ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಬಹಳ ಸಂತೋಷದ ವಿಚಾರ. ಇವತ್ತು ಭತ್ತನೂ ಕೂಡ ಅಷ್ಟೇ, ಒಂದು ಕಾಲದಲ್ಲಿ ಪ್ರಾಫಿಟ್ ಬಹಳ ಕಡಿಮೆ ಇತ್ತು, ಇವಾಗ ಪ್ರಾಫಿಟ್ ಇದೆ. ನಾವು ಐದು ಡೇರ್ ವೆರೈಟಿನ ನೋಡುವಂತ ಕೆಲಸವನ್ನು ಮಾಡ್ತೀವಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅಸೋಸಿಯೇಷನ್ ಅಧ್ಯಕ್ಷ ಶ್ರೀನಿಧಿ ಲಿಂಗಪ್ಪ, ಸಿ ಮತ್ತು ಡಿ ಜಾಗದ ಸಮಸ್ಯೆ, ಕಸ್ತೂರಿ ರಂಗನ್ ವರದಿ ಅನುಷ್ಠಾನ ಸೇರಿದಂತೆ ಹಲವು ಸಮಸ್ಯೆಗಳು ಕೃಷಿಕರನ್ನು ಕಾಡ್ತಿದೆ. ಜಿಲ್ಲೆಯ ಕೃಷಿ ಮತ್ತು ಕೃಷಿಕರ ಉಳಿವಿಗಾಗಿ ನಡೆಯುವ ಹೋರಾಟಕ್ಕೆ ಸಂಘವು ಬೆಂಬಲ ನೀಡುತ್ತಾ ಬಂದಿದೆ. ಇದೀಗ ಸುಪ್ರೀಂ ಕೋರ್ಟ್ನಲ್ಲಿರುವ ವ್ಯಾಜ್ಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಮರುಪರಿಶೀಲನಾ ಅರ್ಜಿ ಸಲ್ಲಿಸಿ ಕೃಷಿಕರನ್ನು ಒಕ್ಕಲೆಬ್ಬಿಸದಂತೆ ತಡೆಯಬೇಕಿದೆ ಎಂದರು.
ಇವತ್ತು ರಾಜ್ಯ ಸರ್ಕಾರ ಏನು ಈ ತೀರ್ಮಾನವನ್ನು ಸಿ ಎನ್ ಡಿ ಲ್ಯಾಂಡ್ಗಳನ್ನು ಈ ಫಾರೆಸ್ಟ್ ಲ್ಯಾಂಡ್ಗಳಾಗಿ ಏನು ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಏನು ತೀರ್ಮಾನ ಮಾಡುವಂಥ ಒಂದು ಸನ್ನಿವೇಶವನ್ನು ತಂದಿದ್ದಾರೆ.
ಏಳು ಜನರ ತಂಡ ಲೋಹಿತ್ ಅವರು ಇಲ್ಲಿ ವೇದಿಕೆ ಹತ್ರ ಬರಬೇಕು.
ಅದು ನಿಜವಾಗ್ಲೂ ರೈತರನ್ನು ಒಕ್ಕಲೆಬ್ಬಿಸುವಂತಹ ಕೆಲಸ. ಈ ಭಾಗದಲ್ಲಿ ಕೊಡಗಿನ ಶಾಂತಳ್ಳಿ ಈ ಮತ್ತು ಈ ಶಾಂತಳ್ಳಿ ಸುತ್ತಮುತ್ತ ಹಳ್ಳಿ ಭಾಗದಲ್ಲಿ ಸಾಕಷ್ಟು ಸಿ ಎನ್ ಡಿ ಲ್ಯಾಂಡ್ಗಳನ್ನು ಮಾರ್ಪಡಿಸಿ ಮಾರ್ಪಡಣೆಗಳನ್ನು ಈ ಅಧಿಕಾರಿಗಳು ಅವರ ಕಚೇರಿಯಲ್ಲಿ ಕೂತ್ಕೊಂಡು ಮಾಡಿದ್ದಾರೆ. ಅಲ್ಲಿ ನೂರಾರು ವರ್ಷಗಳಿಂದ ರೈತರು ಅಲ್ಲಿ ವ್ಯವಸಾಯ ಮಾಡ್ಕೊಂಡು ಬಂದಿದ್ದಾರೆ. ಅವರು ವ್ಯವಸಾಯ ಮಾಡ್ತಿರುವಂತಹ ಅವರ ಭೂಮಿಯನ್ನು ಸಿ ಎನ್ ಡಿ ಲ್ಯಾಂಡ್ಗಳನ್ನು ಇವರು ಆಫೀಸ್ನಲ್ಲೇ ಕುಳಿತುಕೊಂಡು ಅವರ ಕಚೇರಿಯಲ್ಲಿ ಕುಳಿತುಕೊಂಡು ಸಿ ಎನ್ ಡಿ ಲ್ಯಾಂಡ್ಗಳನ್ನು ಬದಲಾವಣೆ ಮಾಡಿದ್ದಾರೆ. ನಿಜವಾಗ್ಲೂ ಅವರನ್ನು ನಾಳೆ ನೀವು ತಗೊಂಡೋಗಿ ಬೀದಿಗಳಿಗೆ ಬೀದಿಗೆ ಎಸೆಯುವಂತಹ ಕರ್ತವ್ಯವನ್ನು ನೀವು ಮಾಡ್ತಾ ಇದ್ದೀರಿ.
ಇದು ಆರನೇ ವರ್ಷದ ಗದ್ದೆ ನಾಟಿ ಕಾರ್ಯಕ್ರಮ. ಗೌಡಳ್ಳಿ ದೊಡ್ಡಮಾಳಿತೆ ಪಂಚಾಯತಿಗೆ ಒಳಪಡುವ ಗ್ರಾಮದ ಪುರುಷರು ಹಾಗೂ ಮಹಿಳೆಯರಿಗೆ ಕೆಸರು ಗದ್ದೆ ಹಗ್ಗ ಜಗ್ಗಾಟ, ಮಕ್ಕಳಿಗೆ ಆಟೋಟ ಸ್ಪರ್ಧೆ ಹಾಗೂ ಸೋಮವಾರಪೇಟೆ ತಾಲೂಕಿನ ನೋಂದಾಯಿತ ಸಂಘ ಸಂಸ್ಥೆಗಳಿಗೆ ಕೆಸರುಗದ್ದೆ ಹಗ್ಗ ಜಗ್ಗಾಟ.
ಅವರು ರೈತರು ಇದ್ದರೆ ನೀವು ಅನ್ನವನ್ನು ಊಟ ಮಾಡ್ತೀರಿ ಅಥವಾ ನಿಮ್ಮ ತಟ್ಟೆಗೆ ಅನ್ನ ಬಂದು ಬೀಳುತ್ತೆ. ಅವರನ್ನೇ ನೀವು ಬೀದಿಗೆ ಇಳಿಸ್ ಬೀದಿಗೆ ಎಸೆಯುವಂತಹ ಕೆಲಸವನ್ನು ನೀವು ಇವತ್ತು. ಯೋಚನೆ ಮಾಡಿದ್ದೀರಿ. ಅದೇ ರೀತಿ ಕೇಂದ್ರ ರಾಜ್ಯ ಸರ್ಕಾರ ಕೂಡ ಇವತ್ತು ಕೇಂದ್ರ ಸರ್ಕಾರಕ್ಕೆ ಮತ್ತು ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ನ ನಮ್ಮ ಭಾಗದಲ್ಲಿ ಇರುವಂತಹ ರೈತರ ಪರವಾಗಿ ನೀಡಬೇಕು. ಇಲ್ಲಿ ರೈತರು ಹಲವಾರು ವರ್ಷದಿಂದ ವ್ಯವಸಾಯವನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಆ ಸಿ ಎನ್ ಡಿ ಲ್ಯಾಂಡ್ಗಳಂತ ಏನು ಅವರ ಅವರ ಅನುಮತಿ ಇಲ್ದಲೇ ಅವರ ಅವರ ಗಮನಕ್ಕೆ ಬಾರದೆ ಏನು ನೀವು ಪರಿವರ್ತನೆ ಮಾಡಿದ್ದೀರಿ, ಅದನ್ನು ಮತ್ತೆ ನೀವು ನೀಡಬೇಕು ಅಂತ ಈ ಕೇಂದ್ರ ಸರ್ಕಾರಕ್ಕೆ ನಾನು ಈ ವಿಡಿಯೋ ಮುಖಾಂತರ ಮತ್ತು ರಾಜ್ಯ ಸರ್ಕಾರಕ್ಕೂ ಮತ್ತು ಕೇಂದ್ರ ಸರ್ಕಾರಕ್ಕೂ ಮತ್ತು ಸುಪ್ರೀಂ ಕೋರ್ಟ್ಗೆ ಈ ಈ ಯಂಗ್ ಇಂಡಿಯನ್ ಫಾರ್ಮರ್ ಅಸೋಸಿಯೇಷನ್ ವತಿಯಿಂದ ಮತ್ತು ಅವರ ಒಂದು ಬೆಂಬಲಿಗರ ಎಲ್ಲ ಎಲ್ಲ ಸಂಘಟನೆಗಳ ಪರವಾಗಿ ನಾನು ಈ ವಿಡಿಯೋ ಮುಖಾಂತರ ಮನವಿಯನ್ನು ಮಾಡ್ಕೊಳ್ತೀವಿ. ಯಂಗ್ ಇಂಡಿಯನ್ ಫಾರ್ಮರ್ ಅಸೋಸಿಯೇಷನ್ ಇವತ್ತು ಆ ರೈತರ ಬೆಂಬಲಕ್ಕೆ ನಿಲ್ತದೆ. ಹಾಗೆ ಸುಪ್ರೀಂ ಕೋರ್ಟ್ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ ಇರ್ಬೋದು ಅಥವಾ ರಾಜ್ಯ ಸರ್ಕಾರ ಇರ್ಬೋದು, ಅವರ ಬೆನ್ನೆಲುಬಾಗಿ ಅಥವಾ ಬೆನ್ನ ಬೆನ್ನ ಹಿಂದೆ ರೈತರ ಬೆನ್ನ ಹಿಂದೆ ಅವರನ್ನು ಭೇಟಿ ಮಾಡಿ ಅವರ.
ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಎಚ್ ಎನ್ ರವೀಂದ್ರ ಮಾತನಾಡಿ, ಕೃಷಿ ಭೂಮಿಯ ಉಳಿವಿಗೆ ಎಲ್ಲರೂ ಮನಸ್ಸು ಮಾಡಬೇಕಿದೆ. ಮಿಶ್ರ ಬೇಸಾಯ ಪದ್ಧತಿಯಿಂದ ಲಾಭ ಗಳಿಸಬಹುದು. ಕೃಷಿ ಭೂಮಿ ಎಂದಿಗೂ ರೈತರನ್ನು ಕೈಬಿಡೋದಿಲ್ಲ ಎಂದರು.
ನಾವೆಲ್ಲ ರೈತರು. ಇಲ್ಲಿ ರೈತರು ರೈತರ ಕಸುಬನ್ನು ಬಿಡಬಾರ್ದು. ನಾವು ನಾಟಿ ಮಾಡಬೇಕು, ಇದ್ದ ಜಾಗಗಳನ್ನ ಉಪಯೋಗಿಸ್ಬೇಕು, ನಾವು ಬೆಳೆದಿದ್ದನ್ನ ನಾವು ತಿನ್ನಬೇಕು. ನಾವು ಅನುಕರಣೆ ಅಂತಾರೆ, ಅನುಕರಣೆ ಮಾಡಬಾರ್ದು. ಬೇರೆ ಸಾಫ್ಟ್ವೇರು ಅವರು ಇವರು ಅಂತ. ನಮ್ಮಲ್ಲಿ ಏನಿದೆ, ನಾವು ಭತ್ತ ಬೆಳಿಬೇಕು, ನಾವೇ ತಿನ್ನಬೇಕು, ಅದು ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಯಂಗ್ ಇಂಡಿಯನ್ಸ್ ಯಂಗ್ ಇಂಡಿಯನ್ ಅಲ್ಲ ಯಂಗ್ ಫಾರ್ಮರ್ಸ್ ಅಸೋಸಿಯೇಷನ್ ಅವರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದು ಶ್ಲಾಘನೀಯ. ಯಾಕಂತ ಹೇಳಿದ್ರೆ ನಮ್ಮ ಗದ್ದೆಯಲ್ಲಿ ಅಥವಾ ನಮ್ಮ ಜಾಗದಲ್ಲಿ ನಾವು ಬೆಳೆದಿದ್ದನ್ನ ನಾವು ತಿನ್ನಬೇಕು. ಆ ವ್ಯವಸಾಯ ಅಂತ ಹೇಳೋದು ಭಾಳ ಪ್ರಮುಖವಾದ ಒಂದು ಹುದ್ದೆ ಅಂತಲೇ ಹೇಳ್ಬೋದು. ನಾವು ದೇಶಕ್ಕೆ ಅನ್ನ ಕೊಡುವಂಥ ರೈತರು, ರೈತರ ಕಸುಬನ್ನು ಬಿಡಬಾರ್ದು. ರೈತರ ರೈತರೇ ರಾಷ್ಟ್ರದ ಬೆನ್ನೆಲುಬು ಅಂತ. ಇಂಡಿಯಾದಲ್ಲಿ ಸೆವೆಂಟಿ ಪರ್ಸೆಂಟ್ ಆಫ್ the ಇದು ಜನ ಕಲ್ಟಿವೇಷನ್ನು ಮತ್ತು ರೈತಾಪಿ ವರ್ಗದವರು. ಅವರಿಗೆಲ್ಲ ಸರ್ಕಾರದಿಂದ ಸವಲತ್ತುಗಳು ಬೇಕು. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಈ ಮಾಹಿತಿ ತಂತ್ರಜ್ಞಾನ ಇರ್ಬೋದು, ಆಮೇಲೆ ಟೆಕ್ನಿಕಲ್ಲಿ ಟೆಕ್ನಿಕಲ್ ಯಂತ್ರೋಪಕರಣಗಳನ್ನ ಉಪಯೋಗಿಸ್ಬೋದು. ಅದು ನಮ್ಮ ಇಲ್ಲಿ ಕೊಡಗಿನಲ್ಲಿ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಫ್ರಾಗ್ಮೆಂಟೇಷನ್ ಅಂದರೆ ತುಂಡು ಭೂಮಿಗಳು, ತುಂಡು ಭೂಮಿಗಳಿರೋದ್ರಿಂದ ನಾವು ಟ್ರ್ಯಾಕ್ಟ್ರು, ಯಥೇಚ್ಛವಾಗಿ ಟ್ರ್ಯಾಕ್ಟ್ರು ಅಥವಾ ಬೇರೆ ವೈಜ್ಞಾನಿಕವಾದ ಕೃಷಿ ಮಾಡೋಕ್ಕಾಗಲ್ಲ. ನಾವು ಹಿಂದೆ ಹಸು ದನಗಳನ್ನು ಅವಲಂಬಿಸಿದ್ವಿ. ಅದೇ ರೀತಿಯಲ್ಲಿ ಇವಾಗ ನಾನು ಮಾತಾಡ್ತಿರುವಾಗ ಹೇಳಿದೆ, ದನ ಹೊಗೆ ಉಳು ಉಗುಳಲ್ಲ, ಟ್ರ್ಯಾಕ್ಟ್ರು ಸಗಣಿ ಹಾಕಲ್ಲ ಅಂತ. ಸಗಣಿಯನ್ನು ನಮ್ಮ ವ್ಯವಸಾಯ ಜಮೀನಿಗೆ ಹಾಕಿದರೆ ಫರ್ಟಿಲಿಟಿ ಜಾಸ್ತಿ ಆಗುತ್ತೆ. ಇವಾಗೆಲ್ಲ ವ್ಯವಸಾಯ ಜಮೀನು ಹಾಳಾಗಿದೆ, ಯಾಕೆ ಅಂತ ಹೇಳಿದ್ರೆ ಕೆಮಿಕಲ್ ಯೂಸ್ ಮಾಡ್ತಾರೆ.
ಪ್ರಗತಿಪರ ಕೃಷಿಕ ಪೊನ್ನಂಪೇಟೆಯ ರವಿಶಂಕರ್ ಮಾತನಾಡಿ, ಕೃಷಿ ಭೂಮಿಯ ಸದ್ಬಳಕೆ ಆಗಬೇಕು. ರೈತರಿಂದಲೇ ದೇಶ ಎಂಬುದನ್ನು ಮನಗಂಡು ಸರ್ಕಾರಗಳು ಸಹ ಕೃಷಿಗೆ ಹೆಚ್ಚು ಉತ್ತೇಜನ ನೀಡಬೇಕೆಂದು ಹೇಳಿದರು.
ಗೌಡಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಚ್ಆರ್ ಸುರೇಶ್, ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಅರುಣ್ ಕಾಳಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ನವೀನ್ ಅಜ್ಜಳ್ಳಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜ್, ಕಾಫಿ ಮಂಡಳಿ ಅಧಿಕಾರಿ ಲಕ್ಷ್ಮೀಕಾಂತ್, ವಿಎಸ್ಎಸ್ಎನ್ ಉಪಾಧ್ಯಕ್ಷೆ ಮಮತಾ, ಬಿಜಿಎಸ್ ಶಾಲೆಯ ಪ್ರಾಂಶುಪಾಲೆ ರತ್ನ, ರೋಟರಿ ಅಧ್ಯಕ್ಷ ಜೆಕೆ ಪೊನ್ನಪ್ಪ, ಪ್ರಣವ್ ಫೌಂಡೇಶನ್ ಅಧ್ಯಕ್ಷ ರಾಕೇಶ್ ರೈ, ಗದ್ದೆ ಮಾಲೀಕ ಜಿಎಸ್ ರಾಜು ಮತ್ತಿತರರು ಉಪಸ್ಥಿತರಿದ್ದರು. ಬಿಜಿಎಸ್ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಹಾಗೂ ಅತಿಥಿಗಳು ಗದ್ದೆಯಲ್ಲಿ ನಾಟಿ ಮಾಡುವ ಮೂಲಕ ಭತ್ತ ಕೃಷಿಯ ಬಗ್ಗೆ ಜಾಗೃತಿ ಮೂಡಿಸಿದರು. ಇದಕ್ಕೂ ಮುನ್ನ ಕೆಸರು ಗದ್ದೆಯಲ್ಲಿ ವಿವಿಧ ಕ್ರೀಡಾಕೂಟಗಳನ್ನು ನಡೆಸಲಾಯಿತು.